ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಂದು ನಾವು ಒತ್ತಡದ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಒತ್ತಡ ಇದೆ. ಅದು ಸಣ್ಣ ಮಕ್ಕಳಿನಿಂದ ವಯಸ್ಸಾದವರೆಗೂ ಎಲ್ಲ ರೀತಿಯ ವರ್ಗದವರಿಗೂ ಬೇರೆ ಬೇರೆ ಥರದ ಒತ್ತಡಗಳು ಇರುತ್ತೆ. ಸಾಮಾನ್ಯವಾಗಿ ಯಾವುದೇ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಪ್ರತಿದಿನ ಐವತ್ತು ಸಾವಿರಕ್ಕೂ ಹೆಚ್ಚು ಯೋಚನೆಗಳು ಬರುತ್ತೆ. ಇದು ಒಂದು ನ್ಯೂರೋ ಸೈಂಟಿಸ್ಟ್ಗಳ ಪ್ರಕಾರ ಐವತ್ತರಿಂದ ಅರವತ್ತು ಸಾವಿರ ಅಂತ ಅವರು ಎಸ್ಟಿಮೇಟ್ ಮಾಡ್ತಾರೆ. ಅದರಲ್ಲಿ ಇವುಗಳನ್ನು ಮೂರು ಭಾಗವಾಗಿ ಸಾಮಾನ್ಯವಾಗಿ ವಿಂಗಡಣೆ ಮಾಡಿದ್ದಾರೆ. ಅದು ಈ ಯೋಚನೆಗಳು ಒಂದು ಆರೋಗ್ಯಕ್ಕೆ ಸಂಬಂಧಿಸಿದಂತಹದ್ದು, ಅಥವಾ ಸಂಬಂಧಕ್ಕೆ ಸಂಬಂಧಿಸಿದಂತಹದ್ದು, ಅಥವಾ ಅವರ ಒಂದು ಕೆರಿಯರ್ ಆಗ್ಬೋದು, ಅಥವಾ ಹಣ, ಅಧಿಕಾರ, ಯಶಸ್ಸು, ಇದಕ್ಕೆ ಸಂಬಂಧಿಸಿದಂತಹದ್ದು. ಹಾಗಾಗಿ ಇದು ಆಯಾ ವಯೋಮಾನಕ್ಕೆ ತಕ್ಕಂತೆ ಈ ಒಂದು ಏನು ನಾವು ಗುಂಪುಗಳು ಹೇಳಿದ್ವಿ ಅದರಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಅಂದರೆ ಒಂದು ವಯಸ್ಸಿನಲ್ಲಿದ್ದಾಗ, ಯೌವನದಲ್ಲಿದ್ದಾಗ ಅವರಿಗೆ ಒಂದು ಕೆರಿಯರ್ ಅನ್ನೋದು, ಒಂದು ಹಣಕಾಸಿನದ್ದು, ಆ ಥರದ ಯಶಸ್ಸು, ಇಂಥದ್ರ ಬಗ್ಗೆ ಹೆಚ್ಚಿನ ಒಂದು ಗಮನ ಇರುತ್ತೆ. ಮಕ್ಕಳಾದರೆ ಅವರಿಗೆ ಎಜುಕೇಷನ್ ಬಗ್ಗೆ ಇರುತ್ತೆ. ಅದೇ ರೀತಿ ವಯಸ್ಸಾದವ್ರಿಗೂ ಸಹ ಒಂದು ರಿಲೇಷನ್, ಸಂಬಂಧಗಳನ್ನು ಕಾಪಾಡ್ಕೊಳ್ಳಬೇಕಾಗಿರೋವಂಥದ್ದು, ಅದ್ರ ಜೊತೆ ಆರೋಗ್ಯನೂ ಕಾಪಾಡ್ಕೋಬೇಕು. ಈ ರೀತಿ ಎಲ್ಲ ಈ ಐವತ್ತರಿಂದ ಅರವತ್ತು ಸಾವಿರ ಯೋಚನೆಗಳಿದೆಯಲ್ಲ, ಇದನ್ನು ಮೂರು ಭಾಗವಾಗಿ ವಿಂಗಡಣೆ ಮಾಡಿದ್ದಾರೆ. ಈ ಯೋಚನೆಗಳು ನಮ್ಮ ತಲೆಗೆ ಬಂದಾಗೇನಾಗುತ್ತೆ ಅಂದರೆ, ನಮ್ಮ ಮೆದುಳಿನಲ್ಲಿ ನಾವು ನಾಲ್ಕು ಥರದ ಅಲೆಗಳನ್ನು ನೋಡಬಹುದು. ನಾವು ಜಾಗೃತರಾಗಿದ್ದಾಗ ಕೆಲಸ ಮಾಡಬೇಕಾದ್ರೆ ಅಥವಾ ಯೋಚನೆ ಮಾಡಬೇಕಾದ್ರೆ, ಅಂದರೆ ನಾವೇನೋ ಥಿಂಕ್ ಮಾಡ್ತಾ ಇರ್ತೀವಿ, ಸಂಬಂಧಗಳ ಬಗ್ಗೆ ಆಗ್ಬೋದು, ಆರೋಗ್ಯದ ಬಗ್ಗೆ, ಈ ಥರದ್ದು ಯೋಚನೆಗಳು ಇದು ಇದ್ದಾಗ ನಮ್ಮ ಮೆದುಳಿನಲ್ಲಿ ಬೀಟಾ ಅಲೆಗಳನ್ನ ನಾವು ಹೆಚ್ಚಾಗಿ ನೋಡ್ಬೋದು. ಹಂಗಾಗಿ ಈ ಒಂದು ಜಗತ್ತಿನಲ್ಲಿ, ಈ ಆಧುನಿಕ ಜಗತ್ತಿನಲ್ಲಿ ಬೀಟಾ ಫೈರಿಂಗ್ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಅಂದರೆ ಸದಾಕಾಲ ನಮ್ಮ ಮೆದುಳಿನಲ್ಲಿರುವ ಅಲೆ ಬೀಟಾ ಅಲೆಗಳೇ ಆಗಿರುತ್ತೆ. ಅದು ಇನ್ನೊಂದು ಫಾರ್ಮ್ಗೆ ಹೋಗಲೇಬೇಕು, ಅದು ಹೋಗ್ತಾ ಇಲ್ಲ. ಹಾಗಾಗಿ ಏನಾಗಿದೆ, ನಮಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇನ್ ಬಿಟ್ವೀನು ಪ್ರತಿ ಮೂವತ್ತು ನಿಮಿಷಕ್ಕೆ ಒಮ್ಮೆ ನಾವು ಈ ಬೀಟಾ ಅಲೆಗಳಿಂದ ಆಲ್ಫಾ ಅಲೆಗಳಿಗೆ ಬರಬೇಕು. ಅಂದರೆ ಮೆದುಳಿನಲ್ಲಿ ನಾಲ್ಕು ಥರದ ಅಲೆಗಳನ್ನು ನಾವು ನೋಡ್ಬೋದು. ಬೀಟಾ ಅಲೆಗಳು, ಆಲ್ಫಾ, ತೀಟಾ ಮತ್ತು ಡೆಲ್ಟಾ ಮತ್ತು ಗಾಮಾ ಅಂತ. ಈ ಬೀಟಾ ಅಲೆಗಳು ಸಾಮಾನ್ಯವಾಗಿ ಜಾಗೃತ ಸ್ಥಿತಿಯಲ್ಲಿದ್ದಾಗ ಕಂಡುಬರೋಂಥದ್ದು, ಕೆಲಸ ಮಾಡಬೇಕಾದ್ರೆ ಒತ್ತಡ ಇಂಥದ್ದೆಲ್ಲ ಇದ್ದಾಗ ಕಂಡುಬರುವಂಥದ್ದು ಬೀಟಾ ಅಲೆಗಳು. ಶಾಂತವಾಗಿ ನಾವು ಒಂದು ಎರಡು ನಿಮಿಷ ಕುಳಿತುಕೊಂಡಾಗ ಆ ಬೀಟಾ ಅಲೆಗಳು ಆಲ್ಫಾ ಅಲೆಗಳಾಗಿ ಮಾರ್ಪಾಡು ಹೊಂದುತ್ತೆ. ಹಾಗಾಗಿ ಪ್ರತಿ ಮೂವತ್ತು ನಿಮಿಷಕ್ಕೆ ಒಮ್ಮೆ ಅಥವಾ ಒಂದು ಗಂಟೆಗೆ ಒಮ್ಮೆ ಕಣ್ಣು ಮುಚ್ಕೊಂಡು ಒಂದು ಅಥವಾ ಎರಡು ನಿಮಿಷ ನಾವು ಹಾಗೆ ಕೂತ್ರೆ ಈ ಬೀಟಾ ಅಲೆಗಳು ಆಲ್ಫಾ ಅಲೆಗಳಾಗಿ ಮಾರ್ಪಾಡು ಹೊಂದೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮವಾದದ್ದು. ಅದರ ಜೊತೆಯಲ್ಲಿ ಪ್ರತಿ ಒಂದು ಗಂಟೆಗೆ ಒಮ್ಮೆ ಒಂದು ದೀರ್ಘವಾದ ಉಸಿರನ್ನು ತಗೊಳ್ಳೋದು ಬಿಡೋದು ಮತ್ತು ನೀರನ್ನು ಕುಡಿಯೋದು ಮಾಡೋದ್ರಿಂದ ಈ ಬೀಟಾ ಅಲೆಗಳು ಆಲ್ಫಾ ಅಲೆಗಳಾಗಿ ಮಾರ್ಪಾಡು ಹೊಂದುತ್ತೆ. ಈ ಬೀಟಾ ಫೈರಿಂಗ್ ಆಗ್ತಾ ಇರುತ್ತಲ್ಲಿ ತಲೆಯಲ್ಲಿ, ಅದಕ್ಕೆ ನಮಗೆ ಕೆಲವೊಮ್ಮೆ ತುಂಬ ತಲೆ ಚಿಟ್ಟಿಡಿಯೋದು, ಟೆನ್ಷನ್ ಆಗೋದು, ಕೋಪ ಬರೋದು, ಎಲ್ಲರ ಮೇಲೂ ಕೋಪ ಮಾಡ್ಕೊಂತೀವಿ, ಇದೆಲ್ಲಕ್ಕೆ ಕಾರಣ ಬೀಟಾ ಫೈರಿಂಗ್ ತುಂಬ ಜಾಸ್ತಿ ಆಗ್ತಿರುತ್ತೆ, ಒತ್ತಡ ಜಾಸ್ತಿ ಆಗ್ತಿರುತ್ತೆ. ಸುಮಾರು ಕೆಲಸಗಳನ್ನು ಮಾಡಬೇಕು, ಅಟ್ ಎ ಟೈಮು ಕೆಲಸಗಳಿರುತ್ತೆ, ಅದು ಮಾಡೋಕ್ಕಾಗ್ತಾ ಇರೋದಿಲ್ಲ. ಹಾಗಾಗಿ ಒಂಥರ ಎನರ್ಜಿ ಒಂಥರ ಡ್ರೈನ್ ಆದಂಗೆ, ಎನರ್ಜಿನೇ ಇಲ್ಲ ದೇಹದಲ್ಲಿ, ನನ್ನ ಕೈಲಿ ಆಗ್ತಾ ಇಲ್ಲ ಮಾಡೋದಕ್ಕೆ ಅಂತ ತುಂಬ ಸುಸ್ತಾಗೋದು, ಅಥವಾ ಮಂಪ್ರ ಥರ, ಅಂದರೆ ನಮಗೆ ಮುಂದೆ ಏನು ಓಡ್ತಾನೆ ಇಲ್ಲ, ಏನು ಮಾಡಬೇಕು ಮುಂದೆ ಅಂತ ಗೊತ್ತಾಗ್ತಾ ಇಲ್ಲ, ತುಂಬ ಸುಸ್ತಾಗೋದು. ಇದೆಲ್ಲ ಆ ಕಾರಣ ಏನು ಅಂತಂದರೆ ಬೀಟಾ ವೇವ್ಸ್ಗಳು ಜಾಸ್ತಿ ಆಗಿರುತ್ತೆ. So in between every one hour ಅದನ್ನು ನಾವು ಆಲ್ಫಾ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ನಂತರ ಥೀಟಾ ಅನ್ನೋದು ಈ ಒಂದು ಮಂಪರಿನ ಸ್ಥಿತಿಯಲ್ಲಿ ಇದ್ದಾಗ ಕಂಡುಬರುವಂತಹ ಅಲೆಗಳು. ಅದು ಸಾಮಾನ್ಯವಾಗಿ ಸಂಪೂರ್ಣ ನಿದ್ದೆನೂ ಅಲ್ಲ ಅಥವಾ ಎಚ್ಚರಿಕೆನೂ ಅಲ್ಲ, ಇಂಥ ಸ್ಥಿತಿಯಲ್ಲಿ ನಮಗೆ ಥೀಟಾ ಇರುತ್ತೆ. ಇನ್ನು ಡೆಲ್ಟಾ ಅಂತ ನಾವು ಹೋದಾಗ ಅದು ನಿದ್ದೆ ಅಲ್ಲಿ ನಾವು ನಾನ್ ರ್ಯಾಪಿಡ್ I moment, ತುಂಬ ಚೆನ್ನಾಗಿ ನಾವು ಐ ಮೂಮೆಂಟೇ ಇರೋದಿಲ್ಲ, ನಿದ್ದೆ ಮಾಡ್ತಾ ಇರ್ತೀವಿ, ಅದು ಡೆಲ್ಟಾ. ಇನ್ನು ಗಾಮಾ ಅನ್ನೋದು ಅದು ಒಂದು ಸಮಾಧಿ ಸ್ಥಿತಿ ಅಂತ ನಾವು ಯೋಗಿಕ್ ನಿದ್ರೆ ಅಂತೀವಿಲ್ಲ, ಯೋಗ ನಿದ್ರೆ ಅಂತ ಅಂತೀವಿ, ಅಥವಾ ಮೆಡಿಟೇಷನು. ಇಂಥ ಸಂದರ್ಭದಲ್ಲಿ ಯೋಗಿಗಳು ಅಚೀವ್ ಮಾಡುವಂತಹ ಸ್ಟೇಟ್ನ ನಾವು ಗಾಮಾ ಅಂತೀವಿ. ನಾವು ಸಹ ಅದನ್ನು ಬಹಳ ವರ್ಷಗಳ ಕಾಲ ಮೆಡಿಟೇಷನ್ನು ಇದೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಗಾಮಾ ಸ್ಟೇಟ್ ಅದನ್ನು ನಾವು ರೀಚ್ ಆಗ್ಬೋದು. ಇಲ್ಲ ಅಂತಂದರೆ ಸಾಮಾನ್ಯವಾಗಿ ನಾವು ಬೀಟಾ, ಆಲ್ಫಾ, ಡೆಲ್ಟಾ ಈ ಮೂರು ಸಾಮಾನ್ಯವಾಗಿ ಎಲ್ಲರಲ್ಲೂ ನಾವು ನೋಡುವಂತಹ ಒಂದು ಮೆದುಳಿನಲ್ಲಿ ಕಂಡುಬರುವಂತಹ ಅಲೆಗಳು. ಹಾಗಾಗಿ ನಾವು ಆ ಒತ್ತಡನ ನಿವಾರಣೆ ಮಾಡ್ಕೋಬೇಕು, ಮಾನಸಿಕ ಆರೋಗ್ಯ ಸದೃಢವಾಗಿರಬೇಕು ಅಂತಂದರೆ ಈ ಬೀಟಾ ಅಲೆಗಳನ್ನು ಆಲ್ಫಾ ಅಲೆಗಳಾಗಿ ನಾವು ಕನ್ವರ್ಟ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂದರೆ ಬಹಳ ಸುಮ್ ಒಂಥರ ತುಂಬ ಸುಲಭವಾದ ವಿಧಾನಗಳು ಇದೆ ಅದರಲ್ಲಿ. ಮೊದಲನೇದಾಗಿ ಗ್ರೌಂಡಿಂಗ್ ಅಂತ ಹೇಳ್ತಾರೆ. ಗ್ರೌಂಡಿಂಗ್ ಅಂತಂದರೆ ನಾವು ನಾವು ಪಾದರಕ್ಷೆನ ಧರಿಸದೆ ನೆಲದ ಮೇಲೆ ನಡೆಯುವಂಥದ್ದು. ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಬರೀ ಕಾಲಿನಲ್ಲಿ ನಾವು ನೆಲದ ಮೇಲೆ ನಡೆದಾಗ ನಮ್ಮಲ್ಲಿ ಏನಾಗಿರುತ್ತೆ ಅಂದರೆ ಬಹಳಷ್ಟು ನಾವು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನು ಬಳಸ್ತೀವಿ, ಮೊಬೈಲ್ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ಬೇಕಾದಷ್ಟು. ಇಲ್ಲೇನಾಗುತ್ತೆ ಅಂದರೆ ಈ ನೆಗೆಟಿವ್ ಅಯಾನ್ಸ್ಗಳು ದೇಹದಲ್ಲಿ ಜಾಸ್ತಿ ಇದ್ದಾಗ ಅದು ಬೀಟಾ ಫೈರಿಂಗ್ ಮಾಡ್ತಾ ಇರುತ್ತೆ. ಹಾಗಾಗಿ ಅದನ್ನು ಗ್ರೌಂಡಿಂಗ್ ಮಾಡಬೇಕು. ಈಗ ಮನೆಯಲ್ಲಿ ನಾವು ಮಿಂಚು ಅಥವಾ ಗುಡುಗು ಸಿಡಿಲು ಎಲ್ಲ ಬಂದಾಗ ಮನೆ ಆ ಒಂದು ಬಿಲ್ಡಿಂಗಿಗೆ ಡ್ಯಾಮೇಜ್ ಆಗಬಾರ್ದು ಅಂತೇಳಿ ಗ್ರೌಂಡಿಂಗ್ ಮಾಡಿರ್ತೀವಿ. ಅಲ್ಲಿ ಒಂದು ತಾಮ್ರದ ಒಂದು ಲೋಹನ ಇಟ್ಟು ಮತ್ತು ಉಪ್ಪೆಲ್ಲ ಹಾಕಿ ಇದಿಲು ಇದನ್ನೆಲ್ಲ ಹಾಕಿ ನೆಲದಲ್ಲಿ ಗ್ರೌಂಡಿಂಗ್ ಮಾಡಿರ್ತೀವಿ. ಸೊ ಆ ಒಂದು ಕಟ್ಟಡಕ್ಕೆ ಯಾವ ರೀತಿ ನಾವು ಗ್ರೌಂಡಿಂಗ್ ಮಾಡಿ ರಕ್ಷಣೆ ಕೊಡ್ತೀವಿ, ಅದೇ ರೀತಿ ನಮ್ಮ ದೇಹಕ್ಕೂ ಗ್ರೌಂಡಿಂಗ್ ಆದಾಗ ಮಾತ್ರ ನಮ್ಮ ಬೀಟಾ ಅಲೆಗಳು ಏನಿರುತ್ತೆ ಅದು ಆಲ್ಫಾ ಅಲೆಗಳಾಗಿ ಮಾರ್ಪಾಡು ಹೊಂದುತ್ತೆ. ಅದು ಯಾವ ರೀತಿ ಅಂದರೆ ನೆಲದ ಮೇಲೆ ನಾವು ನಡೆದಾಗ ಈ ನೆಗೆಟಿವ್ ಅಯಾನ್ಸ್ಗಳು ಗ್ರೌಂಡಿಂಗ್ ಆಗೋದ್ರಿಂದ ಆದಷ್ಟು ನಮ್ಮ ದೇಹ ಈ ಒಂದು ನೆಗೆಟಿವ್ ಅಯಾನ್ಸ್ಗಳಿಂದ ಫ್ರೀ ಆಗುತ್ತೆ. ಇದು ಮೊದಲನೇ ವಿಧಾನ. ಇದು ಎಲ್ಲಿ ಬೇಕಾದರೂ ನಾವು ಮಾಡ್ಬೋದು, ಪಾರ್ಕ್ಗಳಲ್ಲಿ ಮಾಡ್ಬೋದು, ನೇಚರ್ ವಾಕ್ ಅಂತ ಮಾಡಬಹುದು, ಅಥವಾ ಮನೆಗಳಲ್ಲೇ ಮಾಡ್ಬೋದು.
ಹುಲ್ಲಿನ ಮೇಲೆ ನಡೆಯೋದು, ಕಲ್ಲಿನ ಮೇಲೆ ಮಣ್ಣು, ಈ ಥರ ಅಂದರೆ ನಮ್ಮ ಕಾಲು ನಮ್ಮ ಪಾದ ನೆಲವನ್ನು ಅದು ಸೋಕಬೇಕು, ಆ ಥರ ನಾವು ಮಾಡೋದು. ಇದರ ಜೊತೆಯಲ್ಲಿ ಹೈಡ್ರೇಷನ್ ಅಂತಂತಾರೆ. ಅಂದರೆ ನೀರನ್ನು ಚೆನ್ನಾಗಿ ನೀರನ್ನು ಕುಡಿಯೋದ್ರಿಂದನೂ ಸಹ ನಾವು ಈ ಒಂದು ಬೀಟಾ ಫೈರಿಂಗ್ ಏನಾಗ್ತಾ ಇದೆ ಮೆದುಳಿನಲ್ಲಿ ಅದನ್ನು ನಾವು ಕಡಿಮೆ ಮಾಡ್ತಾ ಬರ್ಬೋದು. ಅದಕ್ಕೆ ಹೇಳ್ತಾರೆ ಮೂರರಿಂದ ನಾಲ್ಕು ಲೀಟ್ರು, ಅಟ್ಲೀಸ್ಟು ಒಂದು ಮೂರು ಲೀಟರ್ ನೀರನ್ನು ಪ್ರತಿದಿನ ನಾವು ಕುಡಿಲೇಬೇಕು. ಅದು ದೇಹಕ್ಕೂ ಪೂರಕ. ಎಲ್ಲ ನಮ್ಮ ದೇಹದ ಎಲ್ಲ ಕ್ರಿಯೆಗಳು ಏನು ಮೆಟಬಾಲಿಕ್ ಆ್ಯಕ್ಟಿವಿಟಿ ಅಂತ ಕರಿತೀವಿ, ಅದು ಸರಿಯಾಗಿ ಆಗಬೇಕು ಅಂತಂದರೆ ನೀರಿನ ಪ್ರಮಾಣ ದೇಹದಲ್ಲಿ ಚೆನ್ನಾಗಿರಬೇಕು. ಹಾಗಾಗಿ ಅದಕ್ಕೂ ಪೂರಕ. ಅದರ ಜೊತೆಯಲ್ಲಿ ನಮ್ಮ ಮೆದುಳು ಶಾಂತವಾಗಿರಬೇಕು, ನಾವು ಕೂಲಾಗಿರಬೇಕು ಅಂದರೆ ನಾವು ನೀರನ್ನು ಚೆನ್ನಾಗಿ ಕುಡಿದಾಗ ಅದು ಹೈಡ್ರೇಷನ್ ಅಂತ ಏನಂತೀವಿ, ಅದು ನೀರನ್ನು ಸಮ ಪ್ರಮಾಣದಲ್ಲಿ ಕುಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಬೀಟಾ ವೇವ್ಸ್ಗಳು ಅದರಲ್ಲಿ ಫೈರಿಂಗ್ ಕಮ್ಮಿ ಆಗ್ತಾ ಬರುತ್ತೆ. ಅದೇ ರೀತಿ ಡೀಪ್ ಬ್ರೀದಿಂಗ್ ಅನ್ನೋದು ಬಹಳ ಅದರಲ್ಲಿ ತುಂಬ ಮುಖ್ಯವಾದದ್ದು. ಈ ಡೀಪ್ ಬ್ರೀದಿಂಗು ಸಾಮಾನ್ಯ ನಾವು ಮಾಡೋದಿಲ್ಲ. ಯಾರು ಪ್ರಾಣಾಯಾಮ ಮಾಡ್ತಾರೆ, ಯೋಗ ಮಾಡ್ತಾರೆ, ಅಥವಾ ಕೆಲವೊಂದು ಬ್ರೀದಿಂಗ್ ಎಕ್ಸಸೈಸ್ಗಳಿರುತ್ತಲ್ಲ ಅದನ್ನು ಮಾಡೋರು ಒಳ್ಳೆ ಡೀಪ್ ಬ್ರೀದಿಂಗ್ ಮಾಡ್ತಾರೆ. ಯಾವ ಸದಾಕಾಲ ನಾವು ಡೀಪ್ ಬ್ರೀದಿಂಗ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಪ್ರತಿದಿನ ಬೆಳಗ್ಗೆ ಅಥವಾ ರಾತ್ರಿ ಡೀಪ್ ಬ್ರೀದಿಂಗ್, ಅದು ನಮ್ಮ ವಪೆ ಅಥವಾ ಡಯಾಫ್ರಾಮಿಂದ ನಾವು ಬ್ರೀದ್ ಮಾಡಿದಾಗ ಒಳ್ಳೆಯ ನಮಗೆ ಮೆದುಳಿಗೆ ಜಾಸ್ತಿ ಆಕ್ಸಿಜನ್ ಸಿಗುತ್ತೆ. ಅವಾಗ ಆಗ ನಮ್ಮ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಈ ಬೀಟಾ ಫೈರಿಂಗ್ ಏನಾಗ್ತಾ ಇದೆ ಅದು ಆಲ್ಫಾ ಆಗಿ ಕನ್ವರ್ಟ್ ಆಗೋಕ್ಕೆ ಈ ಅಲೆಗಳು ಅದು ಮಾರ್ಪಾಡನ್ನು ಹೊಂದುತ್ತೆ. ಹಾಗಾಗಿ ಆಲ್ಫಾಕ್ಕೆ ನಾವು ಯಾವಾಗ ಬರ್ತೀವಿ, ಆಗ ನಾವು ಒಂದು ಕೂಲಾಗಿ ಕಾಂಪೋಸ್ಡ್ ಮೈಂಡ್ಸೆಟ್ಟಲ್ಲಿ ಒಂದು ಮೆಂಟಲ್ ಸ್ಟೆಬಿಲಿಟಿನ ನಾವು ಹೊಂದುತ್ತೀವಿ. ಇದರ ಜೊತೆ ಸನ್ಲೈಟ್, ಸೂರ್ಯನ ಬೆಳಕು ಸಹ ಅದರಲ್ಲಿ ವೈಟಮಿನ್ ಡಿ ಇದೆ. ಹಾಗಾಗಿ ನಮ್ಮ ಕ್ಯಾಲ್ಶಿಯಂ ಮೆಟಬಾಲಿಸಮ್ ಆಗಬೇಕು ಅಂತಂದರೆ ಸೂರ್ಯನ ಬೆಳಕು ಅತ್ಯಗತ್ಯ. ಮತ್ತು ಸೂರ್ಯನ ಬೆಳಕಿಗೆ ಬೇಕಾದಷ್ಟು ದೇಹದಲ್ಲಿ ಕಾಯಿಲೆಗಳ ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಹಾಗಾಗಿ ಈ ನೈಸರ್ಗಿಕ ಚಿಕಿತ್ಸೆ ಅಂತ ನಾವೇನೇ ಕರಿತೀವಿ, ಅಲ್ಲಿ ಮಡ್ ಥೆರಪಿ ಅಂತ ಮಾಡ್ತಾರೆ, ಮತ್ತು ಸ ಇದು ಸೂರ್ಯನದ ಒಂದು ಬೆಳಕಿನಲ್ಲಿ ನಮ್ಮನ್ನು ನಿಲ್ಲಿಸೋದು, ಅಥವಾ ಹೈಡ್ರೋಥೆರಪಿ ಆಗ್ಬೋದು, sun bath, mud therapy, fasting ಅಂತ ಅಂದರೆ ಉಪವಾಸದ ಪ್ರಕ್ರಿಯೆ ಮಾಡೋದು, ಈ ಥರದ್ದು ರಿಫ್ಲೆಕ್ಸಾಲಜಿ, ಈ ಕಲ್ಲಿನ ಮೇಲೆ ನಡೆಯುವಂಥದ್ದು, ಈ ಥರದ್ದು ಬೇಕಾದಷ್ಟು ಅಂದರೆ ಯಾವುದೇ ಒಂದು ಔಷಧಿಗಳನ್ನು ಕೊಡದೆ ಬಹಳಷ್ಟು ಕಾಯಿಲೆಗಳನ್ನು ನಿವಾರಣೆ ಮಾಡ್ತಾರೆ. ಹಾಗಾಗಿ ಈ ಸೂರ್ಯನ ಬೆಳಕಾಗ್ಬೋದು ಅಥವಾ ಗ್ರೌಂಡಿಂಗ್ ಆಗ್ಬೋದು, ಹೈಡ್ರೇಷನ್ನು ಮತ್ತು ಒಳ್ಳೆ ಬ್ರೀದಿಂಗ್ ಮಾಡಿದಾಗ ಈ ಬೀಟಾ ವೇವ್ಸ್ಗಳು ಆಲ್ಫಾ ಆಗಿ ಕನ್ವರ್ಟ್ ಆಗುತ್ತೆ. ಅದು ಪ್ರತಿ ಒಂದು ಗಂಟೆಗೊಮ್ಮೆ ನಾವು ಮಾಡ್ತಾ ಬಂದರೆ ನಮ್ಮ ತಲೆ ಬಿ ಬೀಟಾದ ಫೈರ್ ಆಗ್ತಾ ಇರುತ್ತೆ. ಆ ಫೈರಿಂಗು ಕಮ್ಮಿ ಆದರೆ ನಾವು ಸದಾಕಾಲ ಸಂತೋಷವಾಗಿರ್ತೀವಿ ಮತ್ತು ಒಂದು ಸಮಾಧಾನ ಸಮಚಿತ್ತ ಸ್ಥಿತಿಯಲ್ಲಿ ನಾವಿರೋದ್ರಿಂದ ಎಲ್ಲ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ಬೋದು ಮತ್ತು ಜೀವನನೂ ಸಹ ಬಹಳ ಸುಂದರ ಅಂತ ಅನಿಸುತ್ತೆ. ಇಲ್ಲಾಂದರೆ ಯಾವುದೇ ಕೆಲಸನ ನಮಗೆ ಕೊಟ್ಟಾದರೂ ಅದರಿಂದ ನಮಗೆ ಅದನ್ನು ಮಾಡೋಕ್ಕೆ ಆಗದೆ ಒಂದು ಟಯರ್ಡ್ ಆಗ್ಬೋದು, ಎನರ್ಜಿ ಇಲ್ಲದೆ ಇರೋಂಥದ್ದು, ಅಥವಾ ಬೇರೆ ಬೇರೆ ಥರದ ದೈಹಿಕ ತೊಂದರೆಗಳು, ಮಾನಸಿಕ ತೊಂದರೆಗಳು ಕಾಡುತ್ತೆ. ಹಾಗಾಗಿ ಇದನ್ನೆಲ್ಲ ನಿವಾರಣೆ ಮಾಡ್ಕೋಬೇಕು ಅಂದರೆ ನಮ್ಮ ಮೆದುಳಿನ ಬೀಟಾ ವೇವ್ಸ್ನ ಆಲ್ಫಾಗಿ ಕನ್ವರ್ಟ್ ಮಾಡಬೇಕು. ಇದು ಬಹಳ ಸುಲಭವಾದ ನಾಲ್ಕು ಟಿಪ್ಸ್ಗಳು. ಇದನ್ನು ನಾವು ಮಾಡೋದ್ರಿಂದ ನಮ್ಮ ಒಂದು ಮೆಂಟಲ್ ಸ್ಟೇಟಸ್ ಅಥವಾ ಮೆಂಟಲ್ ವೆಲ್ ಬೀಯಿಂಗ್ ಅಂತ ನಾವು ಏನು ಕರಿತೀವಿ ಅದು ಅದ್ಭುತವಾಗಿರುತ್ತೆ. ನಮಸ್ಕಾರ.